ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ತಮಗೆಲ್ಲರಿಗೂ ಶುಭಾಶಯಗಳು. ಇಂದು ನಾವು ಚಿಂತಿಸುವ ವಿಷಯ ಸೊನ್ನೆಯಾದರೂ ನೂರರ ಲೆಕ್ಕ. ಸೊನ್ನೆಯಾದರೂ ನೂರರ ಲೆಕ್ಕ ಎಂಬುದನ್ನು ನಾವು ಮೂರು ವಿಧದಲ್ಲಿ ಅಥವಾ ಮೂರು ಉದಾಹರಣೆಗಳ ಮುಖಾಂತರ ಚಿಂತಿಸೋಣ. ಪ್ರವಾದಿ ಆಮೋಸನ ಜೀವನದಲ್ಲಿ ಆದಂತಹ ಘಟನೆ, ಅದೇ ರೀತಿ ಶುಭ ಸಂದೇಶ ಮಾರ್ಕರ ಶುಭ ಸಂದೇಶದಲ್ಲಿ 7ನೇ ಅಧ್ಯಾಯದಲ್ಲಿ ಪ್ರೇಷಿತರಿಗೆ ಕೊಡುವಂಥ ಆ ಒಂದು ಪ್ರವಚನದ ಅಧಿಕಾರ ಮತ್ತು ಅದೇ ರೀತಿ ನಮ್ಮ ನಿಮ್ಮ ಜೀವನದಲ್ಲಿ ಆಗುವಂಥ ಅನುಭವಗಳನ್ನು ಆಧಾರವಾಗಿಟ್ಟುಕೊಂಡು ನಾವು ಸೊನ್ನೆಯಾದರೂ ನೂರರ ಲೆಕ್ಕಕ್ಕೆ ಹೇಗೆ ನಮ್ಮ ದೇವರು ನಮ್ಮನ್ನು ಆಶೀರ್ವದಿಸ್ತಾರೆ ಎಂಬುದನ್ನು ನಾವು ಸ್ವಲ್ಪ ಅವಲೋಕಿಸಿ ಚಿಂತಿಸೋಣ. ಪ್ರವಾದಿ ಆಮೋಸನು ಒಬ್ಬ ಸಾಮಾನ್ಯ ಮನುಷ್ಯನಾಗಿದ್ದನು. ಹತ್ತಿ ಹಣ್ಣಿನ ಆ ಒಂದು ಪಾಲನೆ ಮಾಡುವವನು ಮತ್ತು ಅದೇ ರೀತಿ ಕುರಿ ಮಂದೆಯನ್ನು ಕಾಯುವಂಥ ಒಬ್ಬ ಸಾಧಾರಣ ಮನುಷ್ಯನಾಗಿದ್ದನು. ಅಂಥವನನ್ನ ದೇವರು ಆರಿಸಿ ಇಸ್ರಾಯೇಲ್ ನಾಡಿಗೆ ಕಳಿಸಿದಾಗ ಆ ಇಸ್ರಾಯೇಲ್ ನಾಡಿನ ಬೇತಲ್ ಎಂಬ ಮಂದಿರದ ಹತ್ತಿರದಲ್ಲಿ ಇದ್ದ ಯಾಜಕನಾದ ಆಮಚ್ಚನು ಈತನನ್ನು ಸ್ವೀಕರಿಸುವುದಿಲ್ಲ. ಈತನನ್ನು ಸ್ವೀಕರಿಸದೇ ಇದ್ದಾಗ ಪುನಃ ಆತನನ್ನ ಜೂದ ನಾಡಿಗೆ ಹೋಗು, ಅಲ್ಲಿ ನೀನು ಪ್ರವಚನ ಮಾಡು, ಇಲ್ಲಿಗೆ ಬರಬೇಡ ಅಂತ ಹೇಳುವಾಗ ಆ ಇಸ್ರಾಯೇಲರಿಗೆ ತಮಗೆ ಸಿಕ್ಕಂತ ಆ ಒಂದು ಒಳ್ಳೆಯ ಅವಕಾಶವನ್ನು ಕಳೆದುಕೊಳ್ಳುತ್ತಾರೆ. ಎಲ್ಲ ಇದ್ದರೂ ಕೂಡ ಅವರಿಗೆ ಏನೂ ಇಲ್ಲದಂಥ ಅನುಭವ ಅವರಿಗುಂಟಾಗುತ್ತದೆ. ಅಂದರೆ ಶ್ರೀಮಂತಿಕೆಯಲ್ಲಿ ಅವರು ದೇವರನ್ನ ಮರೆತು ಹೋದಾಗ ಅವರು ಎಷ್ಟೇ ಸಂಪಾದಿಸಿದರು, ಎಷ್ಟೇ ಆಸ್ತಿ ಇದ್ದರೂ ಕೂಡ ಅವರು ಈಗ ಸೊನ್ನೆಯಾಗುತ್ತಾರೆ. ಅವರ ಆಸ್ತಿ ಪಾಸ್ತಿಯೆಲ್ಲ ಬೇರೆ ನಾಡಿನ ಒಂದು ವಸ್ತುವಾಗುತ್ತದೆ. ಈ ರೀತಿಯ ಒಂದು ಅವರ ಸ್ವಂತ ನಾಡಿನ ಸಂಪತ್ತು ಇನ್ನೊಬ್ಬರ ವಶವಾದಾಗ ಅವರು ಸೊನ್ನೆಗೆ ಇಳಿಯುತ್ತಾರೆ. ಅದೇ ರೀತಿ ಸೊನ್ನೆಯಾದಂಥ ಈ ಪ್ರವಾದಿ ಆಮೋಸನಿಗೆ ದೇವರು ಅವನು ಗೊಲ್ಲ ಆಗಿದ್ದರು, ಹತ್ತಿ ಹಣ್ಣನ್ನು ಕೀಳುವವನಾಗಿದ್ದ ಇವನಾದರೂ ಕೂಡ ಇವನಿಗೆ ದೇವರ ಕಾರ್ಯದಲ್ಲಿ ಒಂದು ಉತ್ತಮ ಸ್ಥಾನವನ್ನು ಕೊಡುತ್ತಾರೆ, ಒಬ್ಬ ಮಹಾಪ್ರವಾದಿಯನ್ನಾಗಿ ಮಾರ್ಪಡಿಸುತ್ತಾರೆ. ಇದೇ ದೇವರು ಕೊಡುವಂಥ ಒಂದು ಮಹಾ ಉಡುಗೊರೆ ಮತ್ತು ಅನುಗ್ರಹ. ಅಂದರೆ ಸೊನ್ನೆಯಾಗಿದ್ದರೂ ಕೂಡ ನಾವು ದೇವರ ಪರವಾಗಿದ್ದಾಗ ಸಮೃದ್ಧಿಯಾಗಿ ಬೆಳೆಯುತ್ತೇವೆ. ಲೋಕವೇ ನಮ್ಮನ್ನು ಲೆಕ್ಕಿಸದೇ ಇದ್ದಾಗ ನಾವು ನೂರಕ್ಕಿಂತ ಹೆಚ್ಚಿನ ಲೆಕ್ಕದವರಾಗುತ್ತೇವೆ ಎಂಬುದನ್ನು ಇಂದಿನ ಈ ಒಂದು ವೃತ್ತಾಂತ ನಮಗೆ ತಿಳಿಸುತ್ತದೆ. ಆದರೆ ನಮ್ಮ ಅನುಭವದ ಮೇರೆಗೆ ನಾವು ಅನೇಕ ರೀತಿಯಲ್ಲಿ, ಅನೇಕ ಯೋಜನೆಗಳೊಂದಿಗೆ, ಅನೇಕ ಉಪಾಯಗಳೊಂದಿಗೆ, ಸಂಪತ್ತಿನೊಂದಿಗೆ ಅವೆಲ್ಲವುಗಳನ್ನು ಆಧಾರವಾಗಿ ಇಟ್ಟುಕೊಂಡು ನಮಗೆ ಒಂದು ರೀತಿಯ ಆಧಾರದಲ್ಲಿ ಅದನ್ನು ಬಳಸಿಕೊಂಡು ದೇವರ ಸಾಮ್ರಾಜ್ಯವನ್ನು ಕಟ್ಟಲು ನಾವು ಪ್ರಯತ್ನಿಸುತ್ತೇವೆ.
ದೇವರ ಸಾಮ್ರಾಜ್ಯವನ್ನು ಕಟ್ಟುವಾಗ ಅನೇಕ ರೀತಿಯ ಯೋಜನೆಗಳನ್ನು ಇಟ್ಟುಕೊಂಡು, ಅನೇಕ ರೀತಿಯ ಉಪಾಯಗಳನ್ನು ನಾವು ಕ್ರೋಢೀಕರಿಸಿ, ಅವೆಲ್ಲವುಗಳನ್ನು ಅಳವಡಿಸಿಕೊಂಡು ಕೆಲಸ ಮಾಡುವಾಗ ಪ್ರಭು ಯೇಸುವನ್ನೇ ಮರೆತರೆ ನಾವು ಎಷ್ಟೇ ಇದ್ದರೂ ಕೂಡ, ಎಷ್ಟೇ ಶ್ರಮಿಸಿದರೂ ಕೂಡ ನಮ್ಮೆಲ್ಲ ಕಾರ್ಯಗಳು ಸೊನ್ನೆಯಾಗಿ ಮಾರ್ಪಡುತ್ತವೆ. ಆದರೆ ಪ್ರಭು ಯೇಸು ನಮ್ಮ ಬಳಿಗೆ ಇರುವಾಗ ಎಂತೆಲ್ಲ ಮಹಾನ್ ಕಾರ್ಯಗಳು ಉದ್ಭವಿಸುತ್ತವೆ ಎಂಬುದಕ್ಕೆ ಯೇಸುವಿನ ಶಿಷ್ಯರು ಸಾಕ್ಷಿಯಾಗಿದ್ದಾರೆ. 12 ಮಂದಿ ಪ್ರೇಷಿತರನ್ನು ನೇಮಿಸಿಕೊಂಡಾಗ ಪ್ರಭು ಯೇಸು ಅವರಿಗೆ ಬೋಧನೆಯನ್ನು ಮಾಡಲು ಅಧಿಕಾರ ಕೊಡುತ್ತಾರೆ. ಹೋಗಿ ಎಲ್ಲ ಕಡೆ ದೇವರ ಸಾಮ್ರಾಜ್ಯವನ್ನು ಪಸರಿಸಿರಿ, ದೆವ್ವಗಳನ್ನು ಬಿಡಿಸಿರಿ, ರೋಗಗಳಿಂದ ಜನರನ್ನು ನಿವಾರಿಸಿರಿ, ರೋಗಗಳನ್ನು ನಿವಾರಿಸುತ್ತಾ ಸ್ವಸ್ಥತೆಯನ್ನು ಅವರಿಗೆ ನೀಡಿರಿ ಎಂದು ಪ್ರಭು ಯೇಸು ಅವರಿಗೆ ಹೇಳಿ ಅಧಿಕಾರವನ್ನು ಕೊಟ್ಟಾಗ ಈ ಶಿಷ್ಯರಿಗೆ ಹೇಳುತ್ತಾರೆ, ಜೇಬಿನಲ್ಲಿ ಹಣ ಬೇಡ, ಜಾಸ್ತಿ ಬಟ್ಟೆ ಬೇಡ, ಕೈಚೀಲ ಬೇಡ, ಹೀಗೆಲ್ಲ ಏನು ಬೇಡ ಬೇಡ ಅಂತ ಹೇಳುವಾಗ ಅವರಿಗೆ ಕೊಟ್ಟದ್ದು ಒಂದು ಪ್ರಯಾಣದ ದಂಡ ಮಾತ್ರ, ಒಂದು ಅಂಗಿ ಮತ್ತು ಅದರ ಜೊತೆಗೆ ದೇವರು ತಾವು ಕೊಟ್ಟಂಥ ಆದೇಶ. ಕೆಲವೇ ಕೆಲವು ಒಂದು ಅನುಕೂಲತೆಯ ಜೊತೆಗೆ ದೇವರು ಅವರನ್ನು ಕಳಿಸುತ್ತಾರೆ. ಅಂದರೆ ಈ ಶಿಷ್ಯರು ಪ್ರಭು ಯೇಸುವಿನ ಒಂದು ಆದೇಶವನ್ನು ಆಸ್ತಿಪಾಸ್ತಿಗಳೊಂದಿಗೆ ಕೊಂಡೊಯ್ಯಲಿಲ್ಲ, ಬದಲಾಗಿ ದೇವರ ಶಕ್ತಿಯನ್ನ ಅದನ್ನೇ ಅವತರಿಸಿ ದೇವರ ಶಕ್ತಿಯನ್ನೇ ಆಧಾರವಾಗಿ ಇಟ್ಟುಕೊಂಡು ದೇವರ ಸಾಮ್ರಾಜ್ಯವನ್ನು ಕಟ್ಟಲು ಮುಂದಾಗುತ್ತಾರೆ. ಅಲ್ಲಿ ಎರಡೇ ರೀತಿಯ ವಿಧದ ಅನುಭವಗಳು. ಅವರನ್ನು ಸ್ವೀಕರಿಸುವವರಿಗೆ ದೇವರ ಆಶೀರ್ವಾದ ಯಥೇಚ್ಛವಾಗಿ ಸಿಗುತ್ತದೆ. ಅವರನ್ನು ನಿರಾಕರಿಸಿದವರಿಗೆ ಅಲ್ಲಿಯೂ ಮತ್ತು ಶಿಷ್ಯರ ಸಂಬಂಧವು ಕಡಿದು ಹೋಗುತ್ತದೆ. ಇದೇ ನಮ್ಮ ಜೀವನದಲ್ಲಿ ಆಗುವಂಥ ಒಂದು ದೊಡ್ಡ ತಪ್ಪು. ದೇವರ ಮನುಷ್ಯರಲ್ಲಿ ಮತ್ತು ಅಥವಾ ದೇವರ ಸೇವೆಯಲ್ಲಿ ಕೈಗೊಂಡವರಲ್ಲಿ ನಾವು ಏನನ್ನು ಬಯಸುತ್ತೇವೆ? ಪ್ರಭು ಯೇಸುವನ್ನು ಬಯಸುತ್ತೇವೆಯೋ ಅಥವಾ ನಮ್ಮ ಅನುಕೂಲತವನ್ನು ಬಯಸುತ್ತೇವೆಯೋ, ಅಥವಾ ಪ್ರಭು ಯೇಸುವನ್ನು ಬಯಸುತ್ತೇವೆಯೋ, ಇಲ್ಲವೇ ಈ ಒಂದು ವ್ಯಕ್ತಿಗಳಲ್ಲಿ, ದೇವರನ್ನು ಸೇವೆ ಸಲ್ಲಿಸುವವರ ವ್ಯಕ್ತಿಗಳಲ್ಲಿ ನಾವು ಏನನ್ನು ಆಶಿಸುತ್ತೇವೆ ಎಂಬುದರ ಬಗ್ಗೆ ಒಂದು ದೊಡ್ಡ ಪ್ರಶ್ನೆ ನಮ್ಮ ಮುಂದೆ ಇದೆ. ಇಂತಹ ಪ್ರಶ್ನೆಯನ್ನು ನಾವು ಮೆಲುಕು ಹಾಕುವಾಗ ನಮಗೆ ಗೊತ್ತಾಗುತ್ತದೆ, ಈ ಎಲ್ಲ ದೇವರ ಸೇವಕರಲ್ಲಿ ನಾವು ಯೇಸುವನ್ನು ಬಯಸಬೇಕು. ಈ ಸೇವಕರಲ್ಲಿ ಯೇಸುವನ್ನು ಬಯಸಿದಾಗ ನಮಗೆ ಏನೆಲ್ಲ ಬೇಕೋ ಅದೆಲ್ಲ ದೊರಕುತ್ತದೆ. ಹೆಚ್ಚಾಗಿ ಶಾಂತಿ, ಸಮಾಧಾನ, ದೇವರ ಆಶೀರ್ವಾದ, ಮನಸ್ಸಿನಲ್ಲಿ ಮತ್ತು ದೇಹದಲ್ಲಿ ಸ್ವಸ್ಥತೆ, ಅದೇ ರೀತಿ ಇವೆಲ್ಲವುಗಳೊಂದಿಗೆ ದೇವರನ್ನೇ ಏಕೈಕ ಗುರಿಯನ್ನಾಗಿ ಮಾಡಲು ನಮ್ಮಿಂದ ಸಾಧ್ಯವಾಗುತ್ತದೆ. ಆದರೆ ನಮ್ಮ ನಿಮ್ಮ ಅನುಭವಗಳ ಮೇರೆಗೆ ನಮಗೆ ಗೊತ್ತು, ದೇವರ ವಾಕ್ಯವನ್ನು ಕೇಳಲಿಕ್ಕೆ ನಾವು ಅಷ್ಟೊಂದು ಆಸಕ್ತಿಯನ್ನು ತೋರಿಸುವುದಿಲ್ಲ. ದೇವರ ವಾಕ್ಯವನ್ನು ಕೇಳುವಾಗ ಈ ಲೋಕದ ಆಶಾಪಾಶಗಳ ಮೇಲೆ ಹೆಚ್ಚಿನ ಒತ್ತಡದಿಂದ ನಾವು ಬಯಸುವುದು ದೇವರನ್ನೆಲ್ಲ, ಬದಲಾಗಿ ಈ ಲೋಕದ ಆಸ್ತಿ ಮತ್ತು ಇಲ್ಲಿರುವ ಆಶಾಪಾಶಗಳಿಗೆ ನಾವು ತುತ್ತಾಗುವಂಥ ಆ ಒಂದು ಸಂಕೋಲೆಯಿಂದ ನಾವು ಹೊರಗಡೆ ಬರಬೇಕಾದರೆ ದೇವರನ್ನೇ ನಾವು ಉದ್ದೇಶದಿಂದ ನೋಡಬೇಕು. ದೇವರನ್ನೇ ನಾವು ಏಕೈಕ ಗುರಿಯನ್ನಾಗಿ ಮಾಡಿದಾಗ ಪ್ರಭು ಯೇಸುವೇ ನಮಗೆ ಆಧಾರವಾಗಿರುತ್ತಾರೆ, ಪ್ರಭು ಯೇಸುವೇ ನಮಗೆ ಮೂಲ ಸಂಪತ್ತಾಗಿರುತ್ತಾರೆ ಎಂದು ಶುಭ ಸಂದೇಶದ ಮುಖಾಂತರ, ಆ ಒಂದು ಮಾರ್ಕರು ತೋರಿಸುವ ವೃತ್ತಾಂತದ ಮುಖಾಂತರ ನಮಗೆ ನೋಡಲು ಸಾಧ್ಯವಾಗುತ್ತದೆ. ಇದನ್ನೇ ನಾವು ಸ್ವಂತ ಅಥವಾ ಸಾಧಾರಣ ಜೀವನವನ್ನು ಅನುಭವಿಸಿದ ಸಂತರಾದ ಮೇರಿ ವಿಯಾನಿ ಅವರ ಜೀವನದಲ್ಲಿ ಅಳವಡಿಸಿ ನೋಡುವ. ಅವರೊಬ್ಬ ಸಾಮಾನ್ಯ ವ್ಯಕ್ತಿಯಾಗಿದ್ದರು. ಹುಟ್ಟಿದ್ದು 786ರಲ್ಲಿ, 1786ರಲ್ಲಿ. ಅವರ ಮರಣವಪ್ಪಿದ್ದು 1859ರಲ್ಲಿ. ಈ ನಡುವೆ ಈ ವ್ಯಕ್ತಿಯ ಜೀವನದಲ್ಲಿ ಆದಂಥ ಆ ಒಂದು ಬದಲಾವಣೆಗಳು ನಮಗೆ ಒಂದು ರೀತಿ ಆಶ್ಚರ್ಯವನ್ನು ಮೂಡುತ್ತವೆ. ಸಾಧಾರಣ ಹಳ್ಳಿಯಲ್ಲಿ ಜನಿಸಿದ ಈ ಮನುಷ್ಯ ಸೈನಿಕರ ಒಂದು ದಂಡಕ್ಕೆ ಸೇರಬೇಕಾಗಿದ್ದರೂ ಅಸ್ವಸ್ಥತೆಯಿಂದ ಅದನ್ನು ತಪ್ಪಿಸಲಾಗುತ್ತದೆ. ಅದೇ ರೀತಿ ಇನ್ನೊಮ್ಮೆ ಆ ಒಂದು ಸೈನ್ಯದ ದಂಡಕ್ಕೆ ಸೇರಬೇಕಾದಾಗ ಪ್ರಾರ್ಥನಾ ಮಂದಿರದಲ್ಲಿ ಹೋದಾಗ ಅವರಿಗೆ ಸೇರಲು ಆಗೋದಿಲ್ಲ. ಆದ್ದರಿಂದ ಅವರು ಸ್ವಲ್ಪ ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತದೆ. ಅವೆಲ್ಲವೂ ತಪ್ಪಿದ ನಂತರ ಅವರು ದೇವರ ಕಾರ್ಯಕ್ಕಾಗಿ ಮುನ್ನುಗ್ಗಿದಾಗ, ಆರ್ಸ್ ಎಂಬ ಆ ಒಂದು ವಿಚಾರಣೆಯ ಗುರುಗಳಾದಾಗ ಅವರು ಬಯಸಿದ್ದು ಯೇಸು ಸ್ವಾಮಿಯನ್ನು ಮಾತ್ರ. ಅಷ್ಟೇನು ಅವರಿಗೆ ಬುದ್ಧಿ ಇರಲಿಲ್ಲ, ಆದರೆ ಅವರೆಲ್ಲ ಭಕ್ತಿ ಜಾಸ್ತಿ ಇತ್ತು. ಯೇಸುವಿನಲ್ಲಿ ತಮಗಿರುವ ಭಕ್ತಿಯಿಂದ ತಮ್ಮನ್ನೇ ಸಂಪೂರ್ಣವಾಗಿ ಯೇಸುಗೆ ಸಮರ್ಪಿಸಿದಾಗ ಯೇಸು ಅವರಲ್ಲಿ ಏನೆಲ್ಲ ಶಕ್ತಿಯ ಕುಂದುಕೊರತೆಗಳಿತ್ತೋ ಅವೆಲ್ಲವುಗಳನ್ನು ಲಭಿಸಿ ಅವರೊಬ್ಬರನ್ನು ಸಾಧಾರಣವಾಗಿದ್ದ ಆ ಗುರುಗಳನ್ನು ಒಬ್ಬ ಮಹಾ ಆದರ್ಶನಾಗುವಂಥ ಗುರುಗಳನ್ನಾಗಿ ದೇವರು ಮಾರ್ಪಡಿಸುತ್ತಾರೆ. ಪ್ರಿಯರೇ, ನಮಗೆ ತಿಳಿಯಬೇಕಾದದ್ದು ಇಷ್ಟೇ. ನಮ್ಮ ಜೀವನದಲ್ಲಿ ಕೆಲವೊಮ್ಮೆ ಈ ಸೊನ್ನೆಗಳಂಥ ಅನುಭವಗಳು ಇರುತ್ತವೆ. ಆದರೆ ದೇವರಲ್ಲಿ ಆಧಾರವಿಟ್ಟು ದೇವರ ಮೇಲೆ ಭಾರ ಹಾಕಿ ಏನೇ ಇರದಿದ್ದರೂ ಕೂಡ ದೇವರನ್ನೇ ನಮ್ಮ ಬಲವನ್ನಾಗಿ ನಮ್ಮ ಜೀವನವನ್ನು ಮುನ್ನಡೆಸುವಾಗ ನಾವು ಸೊನ್ನೆಯಾದರೂ ನೂರಕ್ಕಿಂತ ಮಿಗಿಲಪಟ್ಟು ಲೆಕ್ಕಕ್ಕೆ ನಾವು ಬಾಧ್ಯಸ್ಥರಾಗುತ್ತೇವೆ ಎಂಬುದು ದೇವರ ಆಶೀರ್ವಾದವಾಗಿದೆ ಮತ್ತು ಆಶಯವಾಗಿದೆ. ಇದಕ್ಕಾಗಿ ನಾವೆಲ್ಲರೂ ಭಕ್ತಿಯಿಂದ ಆಶಿಸೋಣ. ಆಮೆನ್.